ನಮಸ್ತೆ ವೀಕ್ಷಕರೇ, ಇದರಲ್ಲಿ ದೃಷ್ಟಿಕಟ್ಟು ಏನಕ್ಕೆ ನಾವು ದೃಷ್ಟಿಕಟ್ಟು ಹೊಡಿತೀವಿ ಅಂದರೆ, ನಾಲ್ಕು ಮೂಲೆ ಒಳಗೂ ಏನೈತೆ ಕಟ್ಗಳಿರ್ತೀವಿ, ಎಡ ಬಲ ಮುಂದೆ ಹಿಂದೆ. ಈ ಕಟ್ಟುಗಳು ಏನಕ್ಕೆ ದೃಷ್ಟಿ ಕಟ್ಟು ಅಂತ ನಾವು ಇದನ್ನ ಹೆಸರು ಪಡ್ತಿದ್ದೀವಿ. ಜನರ ದೃಷ್ಟಿಗೆ ಏನೈತೆ, ಕಣ್ಣಿನ ದೃಷ್ಟಿಗೆ ಎಂಥದ್ದು ಏನೈತೆ ಕಲ್ಲು ಅಂಥದ್ದು ಸಿಡ್ದೋಗುತ್ತೆ. ಬದುಕ್ತಾವನೆ ಅನ್ನತಕ್ಕದನ್ನು ಏಳಿಗೆಯಲ್ಲಿ ಮುಂದುವರೆದು ಹೋಗ್ತಾವನೆ, ನಾವು ಹಿಂದೆ ಇರ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಕೆಲವ್ರು ಏನಾಯ್ತೋ ದ್ವೇಷ ಅನ್ನತಕ್ಕದ್ದು ಬೆಳೆಸಿ ಅಸೂಯೆ ಅನ್ನತಕ್ಕದ್ದು ಪಡೋದ್ರೊಳಗೆ ನಮ್ಮನ್ನು ತುಳಿತಾ ಇರ್ತಾರೆ. ಅಂಥ ವಾಮ ಮಾರ್ಗ ಬೇಗ ಅದನ್ನು ರಿಮೂವ್ ಮಾಡ್ತಾರೆ, ಅಟ್ಯಾಕ್ ಮಾಡೋದೇ ನಮ್ಮನ್ನು ಅಲ್ಲಿ. ಆ ವಾಮ ಮಾರ್ಗದಲ್ಲಿ ನಮ್ಮನ್ನು ಅಟ್ಯಾಕ್ ಮಾಡಬೇಕಾದಾಗ ಬೇಗ ಆಗೋದು ನಮಗೆ ದೃಷ್ಟಿ. ಈ ದೃಷ್ಟಿ ಅನ್ನತಕ್ಕದ್ದು ಮೂರು ದಾರಿ ಕೂಡಿರತಕ್ಕಂಥ ಕೆಟ್ಟ ಪ್ರಯೋಗ ಮಾಡಿದ್ದಾಗ ಆ ದಾಟು ಅನ್ನೋದ್ರಲ್ಲಿ ಸಮಸ್ಯೆ ಆಗುತ್ತೆ. ಮತ್ತು ಅಂಥ ಕೊನೆತೆ ಈ ದೃಷ್ಟಿಕಟ್ಟು ಉಪಯೋಗಿಸ್ತೀವಿ. ಮತ್ತು ಈ ದೃಷ್ಟಿಕಟ್ಟು ಅನ್ನೋದು ಏನು ಪರಿಹಾರ ಆಗುತ್ತೆ ಅಂದರೆ, ಸುಸ್ತು ಮತ್ತು ಏನೈತೆ ದೇಹದೊಳಗೆ ಏನೈತೆ ವಾಮಾಚಾರದ ಏನೇ ಆಗಿದ್ರು, ಮತ್ತು ಏನು ಆರೋಗ್ಯದಲ್ಲಿ ಸಮಸ್ಯೆ ಆಗಿದ್ರು, ಮತ್ತು ಏನು ನಮಗೆ ಮುಂದೆ ಜೀವನದಲ್ಲಿ ಮುಂದುವರಿಯೋಕ್ಕಾಗ್ತಾಯಿಲ್ಲ, ಹಣಕಾಸಿನ ಸಮಸ್ಯೆ, ಇಂಥವನ್ನೆಲ್ಲ ಏನೈತೆ ಕಟ್ ಮಾಡಿರ್ತಾರೆ. ಆ ಕಟ್ ಮಾಡಿದ್ನೇನೈತೆ ನಾವು ಆ ದೃಷ್ಟಿ ಒಳಗೇನೈತೆ ಕಟ್ ಮಾಡಿ ಹಾಕಿ ಆ ದೃಷ್ಟಿ ಕಟ್ಟು ಹೊಡಿತೀವಿ ನಾವು. ಆ ದೃಷ್ಟಿ ಕಟ್ಟೊಳಗೇನೈತೆ ಪರಿಹಾರ ಅನ್ನತಕ್ಕದ್ದನ್ನು ನಿಮಗೆ ಮೂರು ದಿನ ತಪ್ಪಿ ನಾಲ್ಕು ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ಈ ದೃಷ್ಟಿಕಟ್ಟಿನ ಪರಿಣಾಮ. ದೃಷ್ಟಿಕಟ್ಟು ಯಾವ ರೀತಿ ಹೊಡಿತೀವಿ ಅಂದರೆ, ಇದಕ್ಕೆ ಆದಂಥ ವಾಮಾಚಾರ ಮಾರ್ಗಕ್ಕೆ ಯಾವ್ಯಾವ ಐಟಮ್ಗಳನ್ನ ಬಳಸ್ತಾರೋ ಅದೇ ರೀತಿ ಆದಂಥ ನಾವು ಅದೇ ಸಾಮಗ್ರಿಗಳನ್ನ ಬಳಸ್ತೀವಿ. ಯಾವ ರೀತಿ ಪ್ರಯಾಣ ಪ್ರಯೋಗ ಮಾಡಿರ್ತಾರೋ ನಾವು ಅದೇ ರೀತಿ ಆ ಪ್ರಯೋಗ ನೀವು ರಿಮೂವ್ ಮಾಡ್ತೀವಿ. ಅದನ್ನು ಏನೈತೆ ದೃಷ್ಟಿಕಟ್ಟು. ಇದ್ರಾಗ ಈ ಬತ್ತಿ ಗಟ್ಟಿ ಮತ್ತು ಕುಡಿಕೆ ಮತ್ತು ಎಲೆ ಅಡಿಕೆ ಮತ್ತು ನೀರು, ಅರಿಶಿನ ಕುಂಕುಮ, ಬಿಳೆ ಸಾಸಿವೆ ಮತ್ತು ಈ ಇದನ್ನು ತೆಂಗಿನಕಾಯಿ, ನಿಂಬೆಹಣ್ಣು, ಇದರಲ್ಲಿ ಏನೈತೆ ಒಂದು ಮಂಡಳ ರಚಿಸ್ತೀವಿ. ಆ ಮಂಡಳ ರಚಿಸಿ ಆನಂತರ ಇದಕ್ಕೆ ಪರಿಹಾರ ಮಾಡಿ ಆನಂತರ ಅವ್ರನ್ನ ಅದರೊಳಗೆ ನಿಲ್ಲಿಸಿ ಅದಕ್ಕೆ ಸೂತ್ರ ಅನ್ನತಕ್ಕದ್ದು ಕಟ್ಟಿ, ಇಲ್ಲಿ ಬಂಟರು ಅನ್ನತಕ್ಕದ್ದು ಇದ್ದಾರೆ, ಅಮ್ಮನ ಸೇವ ಕ್ಷೇತ್ರ ಪಾಲಕ, ಅಮ್ಮನ ಸೇವಕ. ಅವನೇನೈತೆ ಇದನ್ನು ನೀವೇನು ಆರ್ಡ್ರ್ ಮಾಡಿರ್ತೀವೋ ಅದನ್ನು ಇಷ್ಟು ದಿನ ಅಂತ ನೀವು ಅಲ್ಲಿ ಹಣ ಕಟ್ಟಿ ಹೋಗ್ಬಿಟ್ರೆ ಅಮ್ಮನ ಪಾದಕ್ಕೆ ಅವರು ಆದಷ್ಟು ಬೇಗ ನಿಮ್ಮ ಕೆಲಸ ನೆರವೇರಿಸ್ಕೊಡ್ತಾರೆ. ಅದು ಅಮ್ಮನ ಬಂಟ. ಯಾಕೆ ಇದನ್ನು ಅಮ್ಮನ ಬಂಟ ಅಂದರೆ ಅಮ್ಮನ ಸೇವಕ, ಪ್ರತಿಯೊಂದೂ ಯಜಮಾನನೇ ಮಾಡೋಕ್ಕಾಗಲ್ಲ. ಅದನ್ನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಇದಕ್ಕೆ ದೇವಸ್ಥಾನಕ್ಕೆ ಏನಕ್ಕೆ ಬಂಟರುಗಳು ಸೇವೆ ಅನ್ನತಕ್ಕದನ್ನು, ದೇವಸ್ಥಾನಕ್ಕೆ ಬಂಟರು ಏನು ಕಡೆ ಇದನ್ನು ಆಗುತ್ತೆ ಅನ್ನೋದು ಒಂದೊಂದೇ ಈ ಎಪಿಸೋಡ್ ಬಿಡ್ತಾ ಹೋಗ್ತಾ ಇರ್ತೀನಿ, ನೋಡ್ಕೊಳ್ರಿ. ಈಗ ಕಟ್ಟಿಂದಿದ್ದು ನೆಕ್ಸ್ಟ್ನೇ ಎಪಿಸೋಡಲ್ಲಿ ದೇವಸ್ಥಾನಗಳಿಗೆ ಏನೈತೆ ಬಂಟರು ಯಾವ ರೀತಿ ಸಹಾಯ ಮಾಡ್ತಾರೆ, ಅವರಿಂದ ಏನು ಉಪಯೋಗ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ನಮಸ್ತೆ ವೀಕ್ಷಕರೇ.